Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನೋಡಿ, ರೀಲ ಇದ್ದಲ್ಲ ಇಲ್ಲಿ.
ನಾವು ಈಗ ಇಲ್ಲಿಗೆ ಹೋಗುದು, ಎಲ್ಲಿಗೆ ಹೋತಂಡ ಘಾಟಿಗೆ.
ಹ್ಞೂ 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 ಸೊ ಗೈಸ್, ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ. ಎಲ್ಲ ಈದ್ ಸೆಲೆಬ್ರೇಷನ್ ಎಲ್ಲ ಹೇಗೆ ಮಾಡಿದ್ರಿ? ಇವತ್ತು ಫುಲ್ ಲೇಜಿ ಥರ ಅಲ್ವಾ? ನಿನ್ನೆ ಈ ಸೆಲೆಬ್ರೇಷನಲ್ಲಿ ಮಾಡಿ ಇವತ್ತು ಏನಕ್ಕೂ ಮೂಡೇ ಇರೋದಿಲ್ಲ. ಹಾಗೆ ಈಗ ಒಂದು twelve o'clock one o'clock ಆಯಿತು. ಈಗ ಅವರೆಲ್ಲ ನಿನ್ನೆಯಿಂದ ಹೇಳ್ತಿದ್ದಾಳೆ ಘಾಟಿ ಹೋಗುವ ಘಾಟಿ ಹೋಗುವ. ಅಲ್ಲಿ ಅಲ್ಲಿ ಏನಿದೆ ಅವಳಿಗೆ ಅಂತ ಗೊತ್ತಿಲ್ಲ. ಸುಮ್ಮನೆ ಹಾಗೆ ಕ್ಯಾಶುವಲ್ ಆಗಿ ಈಗ ಮಳೆ ಕೂಡ ಇದೆಯಲ್ಲ, ಸ್ವಲ್ಪ ಚೆನ್ನಾಗಿ ವ್ಯೂ ಎಲ್ಲ ಚೆನ್ನಾಗಿದೆ ಅಂತೆ, ಹಾಗೆ ಸ್ವಲ್ಪ ಹೋಗುವ ಅಂತ ನೋಡುವ. ಆಮೇಲೆ ಬೇರೆ ಎಲ್ಲಿಗೆ ಹೋಗ್ಲಿಕ್ಕೆ ಆಗ್ತದೆ ಅಂತ ನೋಡುವ. ನಾನು ಮತ್ತೆ ಅದು ತೋರಿಸ್ತೇನೆ, ಹೋದರೆ ಗೊತ್ತಾಗ್ತದಲ್ಲ, ನಾನು ನಿಮ್ಗೆ ಕೂಡ ತೋರಿಸ್ತೇನೆ. ಓಕೆ ಗೈಸ್, ಈಗ ಬಂದದಷ್ಟೇ. ನಾನು ಮನೆಯಿಂದ ಈಗ ಬಂದು ಇಲ್ಲಿ ರೆಡಿಯಾಗಿ ಮತ್ತೆ ಹೋಗೋದು. ಬಟ್ಟೆ ಎಲ್ಲ ನಿನ್ನೆದೆಲ್ಲ ವಾಶಿಗೆ ಹಾಕಲಿಕ್ಕೆ ಹಾಗೇ ಇದೆ. ಸೊ ಹಾಗೆ ಒಂದು ಸ್ವಲ್ಪ ಹೋಗಿ ಬರುವ. ಇನ್ನು ನಾಳೆಯಿಂದ ಸ್ಕೂಲ್ ಕೂಡ ಇದೆ, ಮತ್ತೆ ಎಲ್ಲಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗೆ ಕ್ಯಾಶುವಲ್ ಆಗಿ ಸುತ್ತಾಡ್ಕೊಂಡು ಬರುವ ಅಂತ ಹೋಗೋದು. ಓಕೆ ಬನ್ನಿ, ಹಾಗಾದರೆ ವ್ಲಾಗ್ ಸ್ಟಾರ್ಟ್ ಮಾಡುವಲ್ಲ. Let's get start it. ಹಾಂ, ಇಷ್ಟ ಆದರೆ please like and share, subscribe ಮಾಡ್ಕೊಳ್ಳಿ ಚಾನಲ್ನ. ಹಾಗೂ ಎಲ್ರಿಗೂ ಎಲ್ರಿಗೂ ಶೇರ್ ಮಾಡಿ. ಶೇರ್ ಮಾಡ್ತೀರಲ್ವಾ, ಸಬ್ಸ್ಕ್ರೈಬ್ ಮಾಡ್ತೀರಲ್ವಾ? ಓಕೆ ಬನ್ನಿ ಹೋಗುವ.
ಕಣ್ಣು ಕಣ್ಣು
Hi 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 hi.
ಬಂದಾಕಿಂದ ಮಾತಾಡಿ.
ಹ್ಞೂ ಸೊ ಹಾಗೆ ಸ್ವಲ್ಪ ಹೋಗುವ, ಫ್ರೂಟ್ಸ್ ತಗೊಂಡು ಹೋಗುವ ಅಂತ, ಫ್ರೂಟ್ಸ್ ತಗೊಂಡು ತಿನ್ಕೊಂಡು ಹೋಗುವ ಅಂತ ಫ್ರೂಟ್ಸ್ ತಗೊಂಡು ಬರಲಿಕ್ಕೆ ಹೋಗಿದ್ದಾರೆ. ಅಲ್ಲಿಂದ ನಾವು ಫ್ರೂಟ್ಸ್ ತಗೊಂಡು ಮತ್ತೆ ಹೋಗೋದು, ಮತ್ತೆ ಜರ್ನಿ ಕಂಟಿನ್ಯೂ ಮಾಡೋದು. ಪಾಪು ಬೇನಾ
ಅದು ಬೇಡ, ಅದು ಇದೆತ್ತು, ಅದು ನನ್ನಿಲ್ಲ ಇದೆತ್ತುಗ.
ಅದು ಅಮ್ಮ
ಅದು ಬೇಡ, ಅದು ಬೇಡ.
ಬಂದ ಇಲ್ಲ.
ಇಲ್ಲ.
ಬಂತು ಘಾಟಿ. ಈಗ ನೋಡು, ಮಜಾ ಪಾರ್ಟಿ ಮಾಡೋಣ.
ಇದು ಬೈಕ್ ಎಂತ?
ಸೊ ಗೈಸ್, ನಾವೀಗ ಘಾಟಿ ಹತ್ತಾ ಇದ್ದೇವೆ, ಮೇಲೆ ಹತ್ತಾ ಇದ್ದೇವೆ.
ಈ ತರ ಕೊಟ್ಟಿಗೆರೆ ಕೊಟ್ಟಿಗೆರೆ ಕೊಟ್ಟಿಗೆ.
ಎತ್ತರ ಮತ್ತೆ ಇದು ಎತ್ತರ ಮತ್ತೆ
ಒಂಬತ್ತನೇ ಒಂಬತ್ತನೇ.
ಇದು ಇದೆತ್ತರ ಟರ್ನ್ ಹಾ, ಎಂಟು ಎಂಟನೇ ಟರ್ನ್ ಆಯ್ತಂತೆ. ಆ, ಮೇಲೆ ಹತ್ತುವಾಗ ಫುಲ್ ಚಳಿ ಚಳಿ ಆಗ್ತಾ ಉಂಟು. ಮಳೆ ಇಲ್ಲ, ಕ್ಲೌಡ್ ಇದೆ.
ಸೊ ಗೈಸ್, ಹಾಗೇ ಘಾಟ್ ಮೇಲೆ ಮೇಲೆ ಹೋಗುವಾಗ ಒಳ್ಳೊಳ್ಳೆ ಪ್ಲೇಸ್ ಎಲ್ಲ ತುಂಬ ಚೆನ್ನಾಗಿ, ವ್ಯೂ ಎಲ್ಲ ತುಂಬ ಚೆನ್ನಾಗಿ ಕಾಣ್ತದೆ. ಹಾಗೆ ಯಾರೆಲ್ಲ ಹೋಗಿದ್ರಂತ ಕಮೆಂಟ್ ಮಾಡಿ. ಈಗಂತೂ ತುಂಬ ಜನ ಇದ್ದಾರೆ ಘಾಟಿಯಲ್ಲಿ, ತುಂಬ ಅದನ್ನೇ ನೋಡಲಿಕ್ಕೆ ಅಂತ ತುಂಬ ಚೆನ್ನಾಗಿ ವ್ಯೂ ಇದೆ ಅಲ್ಲ ಈಗ, ಅದನ್ನೇ ನೋಡಲಿಕ್ಕಂತ ತುಂಬ ಜನ ಬರ್ತಾರೆ, ಅದನ್ನೇ ನೋಡಲಿಕ್ಕೆ ಅಂತ ತುಂಬ ಜನ ಬರ್ತಾರೆ. ಯಾರೆಲ್ಲ ಹೋಗಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ, ಆಮೇಲೆ ಮತ್ತು ನಾವು ದೇವ್ರ ಮನೆಗೆ ಹೋಗೋದಂತ ಪ್ಲ್ಯಾನಲ್ಲಿದ್ವಿ, ನೋಡುವ ಏನಾಗ್ತದೆ.
ಸೊ ಗೈಸ್, ಇಪ್ಪತ್ತರ ಗಂಟೆ ಮೂರು ಗಂಟೆ ಮಾ ತ್ರೀ ಓ ಕ್ಲಾಕ್ ಆಯ್ತು. ಹಾಗೆ ನಾವು ಹೈಯೆಸ್ಟ್ ಪಾಯಿಂಟ್ ರೀಚ್ ಆದ್ವಿ ಚಾರ್ಮಾಡಿ. ಆದ್ರೆ ಊಟ ಮಾಡಿ ಬರುವ ಅಂತ ನಾವು ಊಟ ಮಾಡಿರ್ಲಿಲ್ಲ. ಇದು ಹಂಗ ಅವಡು ಹಂಗ ಅವಡು ತೆಚ್ಚಿ ಉಂಡೋಲ್ಲ ತನ್ನಿ ಉಳ್ಳಂಗೆ
ನಾಳೆಡಮ್ಮ.
ಊಟ ಮಾಡ್ಲಿಲ್ಲ. ಹಾಗೆ ಊಟ ಮಾಡಿ ಬರುವ. ಎವಡ ಈಗ ಚೋರ್ನು ಕೊಂಡೆ ಒಟ್ಟಿಗೆ ಆರ ಒಟ್ಟಿಗೆ ಆರದಲ್ಲಿ ಹೋಟೆಲ್ ಎಲ್ಲಾದ್ರೂ ಇದ್ರೆ ಅಲ್ಲಿಗೆ ಊಟ ಮಾಡಿ ಬರುವ ಅಂತ. ಆಮೇಲೆ ಮತ್ತೆ ಬಂದು ಏನಾದ್ರು ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಳ್ಳುವ ಅಂತ ಬಂದ್ವಿ. ಹಾ, ಮೇಲೆ ಬರುವ ಚಳಿ ಅಲ್ಲಿ ಅವಡಲ್ಲಿ.
ಚಳಿ ಪ್ರದೇಶ.
ಹ್ಮ್ ಒಳ್ಳೆ ವ್ಯೂ ಇದೆ, ನೀವು ಕೂಡ ಬಂದಿದ್ದೀರಾ ಅಂತ ಹೇಳಿ.
ಸೊ ಗೈಸ್ ನೋಡಿ, ನೀರು ಬೀಳ್ತಾ ಇದೆ, ಒಳ್ಳೆ ಬ್ಯೂಟಿಫುಲ್ ವ್ಯೂ ಅಲ್ಲ. ನೀನೆಲ್ಲ
ನಾ ಪಿನ್ನ ಫೋಟೋ എടുത്തിರ.
ಜಾರ.
ಆಮೇಲೆ ಅಂಡರ್ ಸಿಂಗಲ್ ಫೋಟೋ ಇಡು.
ಹಾ, ಪೋ ಪೋ. ವಾವ್.
ನಿನ್ನೆಲ್ಲ ಒಂದು ಟೆಂಪಲ್ ಅಂದ್ರೆ ಸಾಮಿಲೆ ಬರಂತು ನಲ್ಲೆ ಕೆಡ್ಕೆ ಇಟ್ಟಿಟ್ಟು.
ಸೊ ಗೈಸ್, ಸ್ವಲ್ಪ ಇಲ್ಲಿ ವ್ಯೂ ಚೆನ್ನಾಗಿತ್ತಲ್ಲ, ಹಾಗೆ ಇಲ್ಲಿ ಸ್ವಲ್ಪ ನಿಂತು ಫೋಟೋ ಎಲ್ಲ ತಕೊಂಡ್ವಿ.
ಇವು ಅವಡ ಪೈರಂತಲೆ ಜಾರಿ ಅಂಟು ಫಾಲ್ಸ್ ಮನೆ ಮನೆ ಅವಡು.
ಈಗ ಹಸಿವು ಆಗ್ತಾ ಉಂಟು, ಮೂರು ಗಂಟೆ ಕಳೀತಾ ಏನೋ, ಇನ್ನೇನು ಊಟ ಮಾಡುದು ಹೋಗಿ.
ಅಂಕಲ್ ಔಟ್ರಿಂಗ್ ಜಾರಿ ಬಟ್ಟ ಫೇಸ್ ಮೇಲೆ ಫಾಲ್ಸ್.
ಈ ಮಳೆ ಕೂಡ ಬರ್ತಾ ಉಂಟು, ಹೇಗೆ ಕ್ಲೈಮೇಟ್ ಚೇಂಜ್ ಆಗ್ತದೆ ಅಂತ ಇಲ್ಲ, ಮಳೆ ಕೂಡ ಬರ್ತಾ ಉಂಟು. ಬರು. ಕೈ ಬಿಡು, ಕೈ ಬಿಡು. ಅದರಿಂದ ಸೆಕೆ ಬಂದ್ರೆ ಸೆಕೆ. ಸೊ ಗೈಸ್, ಹೋಗುವ ನಾವು, ಇನ್ನು ನಮ್ಮ ಟ್ರಿಪ್ ಮುಂದಕ್ಕಿರ್ಲಿ.
ನಾನು
ಹಾ
ಚಟ್ಟೆ ಬ್ಯಾಂಟಿ ಅಂದ್ರೆ ನೇರ್ ದೆಚ್ಚಿದಲ್ಲ ಫೋಟೋ എടുക്കണം.
ಬಾ ಕುഞ്ഞಿ, ಚಂಡಿ ಆಂಡ ಎಲ್ಲ ಹಾಕಿದ ಚಂಡಿ ಹಾಕಂಡ.
ಕೊಯ್ಯ ಅಂಕಲ್, ಕೊಯ್ಯ ಅಂತ ಮೇಲ್
ಕೋಡ್.
ಸೊ ಗೈಸ್, ನಾವಿಲ್ಲಿ ರೀಚ್ ಆದ್ವಿ. ಒಂದು ಗ್ರ್ಯಾಂಡ್ ಅಂದರೆ ನಿಸರ್ಗ ಗ್ರ್ಯಾಂಡ್ ಹೋಟೆಲ್ ಅಂತ.
Nisarga grand pure veg.
ಹಾಗೆ ವೆಜ್ ಹೋಟೆಲ್ಗೆ ನಾನ್ ವೆಜ್ ತಿಂದು ತಿಂದು ಸುಸ್ತಾಯಿತು.
ಇಲ್ಲಿ അവിടെ ಇಲ್ಲ ನೋಕು ಸೀನೆಲ್ಲ.
ಹಾಗೆ ಇಲ್ಲಿ ಊಟ ಮಾಡುವ ಅಂತ ಇಲ್ಲಿ ಬಂದ್ವಿ ನಾವು. ಹ್ಮ್, ಒಳ್ಳೆ ವ್ಯೂ ಕೂಡ ಇದೆ ನೋಡಿ.
ಚಿನ್ನ.
ಅವಡೆ ಅವಡೆ ಪೈ.
ಸೊ ಗೈಸ್, ಹಾಗೆ ನಾವು ಅಲ್ಲಿ ಹೋಟೆಲಲ್ಲಿ ಕುತ್ಕೊಂಡು ಫುಡ್ ಆರ್ಡ್ರ್ ಮಾಡಿದ್ದೇವೆ. ಹಾಗೆ ಕಾಯ್ತಾ ಇದ್ದೇವೆ ಫುಡ್ ಬರಲಿಕ್ಕೆ. ತುಂಬ ಎಲ್ರಿಗೂ ಹಸಿವಾಗಿತ್ತು, ಮಕ್ಕಳಿಗಂತೂ ಜೋರು ಹಸಿವಾಗಿತ್ತು ಪಾಪ. ಅಂದರೆ ನಾಲ್ಕು ಗಂಟೆ ಆಗಿತ್ತು. ನಾವು ಬೆಳಿಗ್ಗೆ ಕೂಡ ಎಂತ ಅಷ್ಟು ಲೈಟ್ ಫುಡ್ ಮಾಡಿದ್ವಿ. ಹಾಗೆ ತುಂಬ ಹಸಿವಾಗಿತ್ತು, ಕಾಯ್ತಾ ಆರ್ಡ್ರ್ ಕೊಟ್ಟು ಕಾಯ್ತಾ ಇದ್ವಿ. ಹಾಗೆ ಅಲ್ಲಿ ತುಂಬ ಮ್ಯೂಸಿಕ್ ಕೂಡ ಇತ್ತು. ಇನ್ನು ಕಾಪಿರೈಟ್ ಬರೋದು ಬೇಡ ಅಂತ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ.
ಸೊ ಗೈಸ್ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ, ಚೆನ್ನಾಗಿದೆ ಫುಲ್ಲು ಕ್ಲೈಮೇಟ್ ಮಾತ್ರ, ಫುಲ್ಲು ಮಂಜು ಇದೆ, ಖುಷಿ ಆಗ್ತದೆ ಮಾತ್ರ. ಈ ಕ್ಲೈಮೇಟಿಗೆಲ್ಲ ತುಂಬ ಖುಷಿ ಆಗ್ತದೆ, ಮೈಂಡೆಲ್ಲ ಫುಲ್ ರಿಲ್ಯಾಕ್ಸ್ ಆಗ್ತದೆ. ಮಳೆ ಕೂಡ ಬರ್ತಾಯಿದೆ, ಮಂಜು ಕೂಡ ಇದೆ ನೋಡಿ, ಫುಲ್ಲು ಇದೆ, ಫುಲ್ ಮಂಜು ಹೀಗೆ ಚೆನ್ನಾಗಿದೆ ಅಲ್ಲ. ನಾನು ಹೋಟೆಲಲ್ಲಿ ಹೋಟೆಲಲ್ಲಿ ಊಟ ಮಾಡಲಿಕ್ಕೆ ಬಂದಿದ್ದೇವೆ. ಅಲ್ಲಿ ಫುಲ್ ಒಳ್ಳೆ ವ್ಯೂ ಇದೆ ಮಾತ್ರ. ಎಷ್ಟು ಮಂಜು ಇದೆ ನೋಡಿ, ಎಷ್ಟು ಒಳ್ಳೆ ಕ್ಲೈಮೇಟ್ ಅಲ್ಲ.
ಹಾಗೆ ನಾವಿಲ್ಲಿ ವೆಜ್ ಥಾಲಿ ಆರ್ಡ್ರ್ ಮಾಡಿದ್ವಿ. ಅದರಲ್ಲಿ ಸ್ವೀಟ್ಸ್ ಎಲ್ಲ ಇತ್ತು. ಹಾಗೆ ಅದಕ್ಕೆ ಒನ್ ಟ್ವೆಂಟಿ ರುಪೀಸ್ ಅಂದೆ. ಅಂದರೆ ಅಷ್ಟು ರೇಟಿಗೆ ತಕ್ಕಷ್ಟೇನು ವರ್ತ್ ಇರಲಿಲ್ಲ ಅಂತ ನಮ್ಮ ಅಭಿಪ್ರಾಯ. ಯಾಕೆಂದರೆ ನಮಗೆ ನಮ್ಮ ಊರಲ್ಲಿ ಇದಕ್ಕಿಂತ ಸ್ವಲ್ಪ ಕಡಿಮೆ ರೇಟಲ್ಲಿ ಊಟ ಸಿಗ್ತದೆ. ಸ್ವಲ್ಪ ಜಾಸ್ತಿ ಆಯಿತು, ಕಾಸ್ಟ್ಲಿ ಇದೆ ಮಾತ್ರ.
ಹ್ಮ್.
ಸೊ ಗೈಸ್, ಇದರಲ್ಲಿ ವೆಜ್ ಥಾಲಿಯಲ್ಲಿ ಒಂದು ಬೆಂಡೆಕಾಯಿ ಪಲ್ಯ ಇತ್ತು, ಒಂದು ಎರಡು ಥರದ್ದು ರಸಮ್ ಇತ್ತು, ಮತ್ತೊಂದು ಪೊಟ್ಯಾಟೋದೇನೋ ಒಂದು ಗ್ರೇವಿ ಇತ್ತು, ಅದು ಚಪಾತಿಗೆ ಅಂತ ಕೊಟ್ಟಿದ್ದರು. ಅದು ಅಷ್ಟೇನು ಟೇಸ್ಟ್ ಇರಲಿಲ್ಲ. ಹಾಗೆ ಒಂದು ಮೊಸರಿತ್ತು, ಹಾಗೆ ಒಂದು ಸ್ವೀಟ್ ಇತ್ತು, ಇಷ್ಟು ಒಂದು ಚಪಾತಿ ಇತ್ತು, ಮತ್ತು ಒಂದು ಪಾಪಡ್, ಮತ್ತು ಒಂದು ಪಿಕಲ್ ಇತ್ತು. ಹೀಗೆ ಊಟ ಮಾಡ್ಕೊಂಡು ಬಂದ್ವಿ. ಆಮೇಲೆ ನನ್ನ ಹಸ್ಬೆಂಡ್ ಇಲ್ಲಿ ಇಡ್ಲಿ ವಡ ತಗೊಂಡಿದ್ದಾರೆ, ಅವರಿಗೆ ಊಟ ಬೇಡ ಅಂತ ಹೇಳಿದರು. ಹಾಗೆ ಒಂದು ಇಡ್ಲಿ ವಡ ತಗೊಂಡ್ರು ಅವರು. ಸೊ ಇನ್ನು ಊಟ ಎಲ್ಲ ಆಗಿ ಸ್ವಲ್ಪ ವ್ಯೂಸ್ ಎಲ್ಲ ಚೆನ್ನಾಗಿತ್ತಲ್ಲ, ಸ್ವಲ್ಪ ಅಲ್ಲಿ ಫೋಟೋಸ್ ಎಲ್ಲ ತಗೊಳ್ಳುವ, ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಳ್ಳುವ ಅಂತ ಅಲ್ಲೇ ನಿಂತು ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಂಡ್ವಿ. ಆಮೇಲೆ ಮಳೆ ಕೂಡ ಬರ್ತಿದ್ದೆ, ನೋಡ್ತಿರ್ಬೋದು. ಅಂದರೆ ಕ್ಯಾಮರಾ ಅಷ್ಟೇನು ಜಸ್ಟಿಸ್ ಮಾಡ್ತಿಲ್ಲ, ವೀಡಿಯೋದಲ್ಲಿ ಅಷ್ಟೇನು ಚೆನ್ನಾಗಿ ಕಾಣ್ತಿಲ್ಲ ಅಂತ ಈಗ ನಾನು ನೋಡ್ತಾ ಇದ್ದೇನೆ. ಆದರೆ ರಿಯಲ್ ಆಗಿ ನೋಡುವಾಗ ಉಂಟಲ್ಲ, ತುಂಬ ತುಂಬ ಚೆನ್ನಾಗಿತ್ತು.
ಆ ಒಂದು ನನ್ನ ನಂಬಲ್ಲಿ ಇಡ್ತಾನೆ.
ಸೊ ಗೈಸ್, ಊಟ ಎಲ್ಲ ಆಯಿತು, ಭರ್ಜರಿ ಊಟ ಎಲ್ಲ ಆಯಿತು, ವೆಜ್ ಊಟ. ಹಾಗೇ ಇನ್ನು ರಿಟರ್ನ್ ಹೋಗೋದು, ಮಳೆ ಬರ್ತಾ ಕೂಡ ಉಂಟು.
ಅಮ್ಮಿ ನಾನು ನೋಡ್ರೆ ನೀನು ಒಂದು ಪಾಠ ಇಡ್ತೇನೆ ಇದ್ರೆ ಏನು ಒಟ್ಟಿಗೆ ಹಾರ.
ಒಟ್ಟಿಗೆ ಯಾರ ನಾವು ಈಗ ಊಟ ಎಲ್ಲ ಮಾಡಿ ಸ್ವಲ್ಪ ಸಿಟಿಯೆಲ್ಲ ಸ್ವಲ್ಪ ಹೋಗಿ ಈಗ ಇಲ್ಲಿ ಟೀ ಕುಡ್ಲಿಕ್ಕೆ ನಿಂತಿದ್ದೇವೆ. ಹ್ಞೂ ಸ್ವಲ್ಪ ನಾಲ್ಕೂವರೆ ಆಯಿತು, ಇನ್ನು ಇನ್ನು ಮನೆಗೆ ಹೋಗೋದು, ಇನ್ನು ಕತ್ತಲಾಗ್ತದೆ. ಸ್ವಲ್ಪ ಹಾಗೆ road trip ತನಕ ಬಂದದ್ದು.
ಅಂದ್ರೆ ಮೇಲೆ ವಡೆ ಉಂಟು ಇದಾ ಅಮ್ಮಿ ಅಡ ಸೀಟ್ ಉಂಟು.
ಸೊ ಗೈಸ್, ಹಾಗೆ ನಾವು ಒಂದು ಐದು ಗಂಟೆ ಆಯ್ತು ಟೀ ಸ್ನ್ಯಾಕ್ಸ್ ಎಲ್ಲ ತಿಂದು ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀವಿ. ಅಂದರೆ ಒಂದು ಸೆವೆನ್ ಓ ಕ್ಲಾಕ್ ಆಗುವಾಗ ಅಂತ ಮನೆಯಲ್ಲಿರಬೇಕು ಅಂತ ಹೋಗ್ತಾ ಇದ್ದೀವಿ. ಸೊ ಹಾಗೆ ಮತ್ತು ಅಲ್ಲಿ ನೋಡಿ, ಅದು ಫಾರೆಸ್ಟ್ ಆಫೀಸ್ ಅಂತೆ, ತುಂಬ ಚೆನ್ನಾಗಿ.
ಅವನು ಭಯಂಕರ ಕ್ಯೂರಿಯಾಸಿಟಿ ಇದೆ. ಗುಂಡಿಲೆ ಅಂತ ಉಂಟು ನಿಲ್ಕಡೆ ಅಲ್ಲ ಓನು ಓನು
ಆಗ
ಇಲ್ಲ ಕೀಲು ಇದ್ರೆ ಕೀಲು ಲಾರಿ ಹೋಗು ಎಕ್ರಮ್ ಕೀಲು. ಹಾಂ ಹಾಂ ಊಟ ಲಾರಿ.
ಇವಡ ಇದ್ರಾಗ ಇಲ್ಲಿ ಬಂದ್ರಮ್ಮ
ಅದು ಊಟ ಊಟ ಬಂದ್ರೆ
ವಾಯ್ಸ್ ಕೊಡು.
ಇಲ್ಲ, ಅದು ಕೀಲ್ ಬೋಂಡೆ ನಾವು. ಅಂಕಲ್, ಅಂಕಲ್, ಅದೆಲ್ಲ ಕೆಟ್ಟಿಡ ರೈಟ್.
ಓಡ ಅದು ಎಸ್ಟೇಟ್ಲ ಬಾಂಜರ್ ಎಸ್ಟೇಟ್.
ಒಕ್ಕುದ ಅದ ಇದೆಲ್ಲ ಬೂಂದಿ ನೋಕುದ ಅಲ್ಲೇ.
ಫಸ್ಟ್ ಗಾಯದ.
ಜನ ಲಾರಿ ಬಂದದ್ದು ಒಂದು ಸೇಮ್.
ಅದ ಅದೇ ಇದೆಲ್ಲ ಬೂಂದಿ ನೋಕೊರಂಗೆಲ್ಲ
ಅದೇ ಫುಲ್ ಅಲ್ಲ ಕೀಲು ಹೋಯ್ತು ಗಾಡಿ.
ಅಲ್ಲೇ.
ಜನ ಸ್ಕ್ರೈನ್ ಬಲ್ಚರಿ ಜನ ಜನ ಇಂದ
ಮಂಜಿಲ್ ಕಾಣ್ಲೆ ಮೇಲೆ ಇಪ್ಪದ ಫುಲ್.
ಲಾರಿ ಲಾರಿ ಇಲ್ಲ ಅಂತ ಅಂಕಲ್.
ಲಾಟ್ಲಿ ಹೊರ್ತೇನೆ ಒಂದು ಆಯ್ತಲ್ಲ ಹೊರಕಲ್ ಬೋದು.
ಅದ್ರ ಕೀಲಿ ಎಂದನ?
ಹ್ಞೂ.
ಕೀಲಿ.
ಸೊ ಗೈಸ್, ಇಲ್ಲಿ ಇನ್ನು ರಿಟರ್ನ್ ಬರ್ತಿದ್ವಿ. ಹಾಗೆ ಸ್ವೀಟ್ ಕಾರ್ನ್ ಮತ್ತೆ ಎಂತ ಚರ್ಮುರಿ ಚರ್ಮುರಿ ನೋಡಿದ್ವಿ.
ಅದ್ರಲ್ಲಿ ತಿನ್ಲಿಕ್ಕೆ.
ಸೊ ಹಾಗೆ ಚರ್ಮುರಿ ಮತ್ತು ಎಂತ ಸ್ವೀಟ್ ಕಾರ್ನ್ ಸ್ವೀಟ್ ಕಾರ್ನ್ ಎಲ್ಲ ತಗೊಂಡು ಅಲ್ಲೇ ಸ್ವಲ್ಪ ಹೊತ್ತು ವ್ಯೂ ಎಲ್ಲ ನೋಡ್ತಾ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ನಾವು ಮತ್ತೆ ರಿಟರ್ನ್ ಬರ್ತಾ ಇದ್ವಿ. ಸೊ ರಿಟರ್ನ್ ಬರುವಾಗ ತುಂಬ ಮಳೆ ಇತ್ತು. ಸೊ ಇಷ್ಟೇ ಗೈಸ್ ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye guys, keep watching.